ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 8. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಿಂಗ್ಸ್ ಕಾಫಿ ಹೋಟೆಲ್ನ ನೂತನ ಬ್ರಾಂಚ್ ಲೋಕಾರ್ಪಣೆಗೊಂಡಿತು. ಮೈಸೂರಿನ ಸಿದ್ಧಾರ್ಥನಗರದ ವಿನಯ ಮಾರ್ಗದ ಜಿಎಸ್ಟಿ ಕಚೇರಿ ಎದುರು ಕಿಂಗ್ಸ್ ಕಾಫಿ ಹೋಟೆಲ್ ಅನ್ನು ಪ್ರಾರಂಭಿಸಿದ್ದು, ಇದನ್ನು ಮೈಸೂರಿನ ಮಹಾರಾಜರು ಹಾಗೂ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಟೇಪ್ ಕತ್ತರಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಗದೀಶ್, ಮೋನಿಕಾ, ರತ್ನಮ್ಮ, ಕಿರಣ್ ಕುಮಾರ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿ ರವಿ ಎಸ್ ನಾಯಕ್, ಶ್ರೀಹರಿ ಪ್ರಸಾದ್, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ M Shivanna, Kushal Kumar, the Mysuru cooperative ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ರೇವಣ್ಣ, ಮೈಸೂರು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ Shrimati Manjula, Madegowda, market Dinesh, Kings coffee ಸಂಸ್ಥೆಯ ಫೌಂಡರ್ಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮೈಸೂರಿನಲ್ಲಿ ಸಿದ್ಧಾರ್ಥ ಲೇಔಟಲ್ಲಿ ಒಂದು ನಮ್ಮ ಕಿಂಗ್ಸ್ ಕಾಫಿಯನ್ನು ನೂತನ ಒಂದು ಇಲ್ಲಿ ಅಂಗಡಿಯನ್ನು ಇದು ಉಪಯೋಗಿಸಿ ಇದು ಹೊಸದಾಗಿ ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ ನಮಗೆ. ಮೈಸೂರಿನಲ್ಲಿ ಕೆಲವು ಕಡೆ ಎಲ್ಲರಿಗೂ ಗೊತ್ತಿರುವಂಥದ್ದು ಕಿಂಗ್ಸ್ ಕಾಫಿ ಒಂದು ಬ್ರ್ಯಾಂಡ್ ಆಗಿದೆ. ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತೆ ನಮ್ಮ ಮೈಸೂರು ಏನೋ ಕಾಫಿ ಪರಂಪರೆ ಇದೆ, ಅದನ್ನು ಕೂಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಶ್ಲಾಘನೀಯ ಕೆಲಸ. ಈಗ ಬೇರೆಯವರು ಕೂಡ ಅದರಿಗೆ ಕೈ ಜೋಡಿಸಿ ಈ ಒಂದು ವ್ಯಾಪಾರಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಒಳ್ಳೆ ಕೆಲಸ, ಒಳ್ಳೇದಾಗ್ಲಿ ಮತ್ತು ಒಳ್ಳೆ ಸಮುದಾಯವನ್ನು ನಿರ್ಮಾಣದಲ್ಲಿ ಇದು
ಈಗ ಕಾಫಿ ಕುಡಿದಿದ್ರ ಹೇಗೆ ಅನಿಸ್ತಾ ಇದೆ ಸರ್ ಕಾಫಿ?
ಬಹಳ ಚೆನ್ನಾಗಿ, ಬಹಳ ಚೆನ್ನಾಗಿ, ಬಹಳ ಚೆನ್ನಾಗಿ.
ಈಗ ಸಂಸದರಾಗಿ ಮೊದಲನೇ ಬಾರಿಗೆ ದಸರಾ ಎದುರು ನೋಡ್ತಾ ಇದ್ದೀರಾ, ಅದೊಂದು ಹೇಗೆ ಅನಿಸ್ತಾ ಇದೆ?
ಇಲ್ಲ, ಅದರಲ್ಲಿ ನೋಡಿ ನಮ್ದೇನು ವ್ಯತ್ಯಾಸ ಇರಲ್ಲ. ಅದು ಕಲ್ಲಲ್ಲಿ ಕೆತ್ತಿರುವಂಥದ್ದು ನಮ್ಮ ದಸರಾ, ಅದ್ರಲ್ಲಿ ಏನು ಬದಲಾವಣೆ ಇರಲ್ಲ. ಯಾವ ರೀತಿ ಹಿಂದೆ ನಡೀತಾ ಇತ್ತು ಅದೇ ರೀತಿ ನಡೆಯುತ್ತೆ.
ನಮಸ್ತೆ ಎಲ್ರಿಗೂ. ಹರಿಪ್ರಸಾದ್ ಅಂತ. ಆ್ಯಕ್ಚುಲಿ ನಾವು ಸಿದ್ಧಾರ್ಥ ಲೇಔಟ್ನಲ್ಲಿ ವಿನಯ ಮಾರ್ಗದಲ್ಲಿ ಇವಾಗ ಕಿಂಗ್ಸ್ ಕಾಫಿ ಕೋ ಅಂತ ಒಂದು ಫ್ರಾಂಚೈಸಿನ ತಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಮೋನಿಕಾ ಎಂಟರ್ಪ್ರೈಸಸ್ ಅನ್ನೋ ನೇಮಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಕಾಫಿ ಏನಕ್ಕೋಸ್ಕರ ನಾವು ಕಾಫಿ ಶಾಪ್ನ ಇಲ್ಲೇ ಮಾಡಬೇಕು ಅಂತ ಆಸೆ ಪಟ್ವಿ ಅಂದರೆ, ಇದು ನಾವು ಹುಟ್ಟಿ ಬೆಳೆದಿರೋಂಥ ಜಾಗ. ಮೋರ್ ಓವರ್ ಸಿದ್ಧಾರ್ಥ ಲೇಔಟಲ್ಲಿ ಎಲ್ಲೂ ಕೂಡ ನಮಗೆ ಕಾಫಿನ ಕಾಮಾಗಿ ಕೂತ್ಕೊಂಡು ನಾಲ್ಕು ಜನ ಫ್ರೆಂಡ್ಸು ಫ್ಯಾಮಿಲಿಯವ್ರ ಜೊತೆ ಕೂತ್ಕೊಂಡು ಕುಡಿಯೋದಕ್ಕೆ ಒಂದು ಅವಕಾಶ ಸಿಗ್ತಾ ಇರಲಿಲ್ಲ. ಎಲ್ಲ ದೂರಕ್ಕೆ ಹೋಗಿ ಕಾಫಿ ಕುಡಿಬೇಕು ಅಂತ ಹೇಳ್ತಾ ಇದ್ರು. ಇದೊಂದು ಎಕ್ಸ್ಪೀರಿಯನ್ಸ್ ಏನನ್ನಿಸ್ತು, ನಮ್ಮಲ್ಲೇ ಯಾಕೆ ಈ ಥರ ಮಾಡಬಾರ್ದು ಅಂತ ಒಂದು ಆಸೆ ಇತ್ತು. ಸೊ ತುಂಬಾ ದಿನದಿಂದ ಆಸೆ ಇಟ್ಕೊಂಡು ಈ ಥರ ಕಾಫಿ ಶಾಪ್ ಮಾಡಿದೀವಿ. ಸೊ ಹಾಗಾಗಿ ಫ್ಯಾಮಿಲಿ, ಫ್ರೆಂಡ್ಸು, ಓಲ್ಡ್ ಏಜ್ ಆಗಿರುವಂಥವ್ರು, ದೊಡ್ಡವರು, ಚಿಕ್ಕವರು ಎಲ್ಲ ಕೂತ್ಕೊಂಡು ಇಲ್ಲಿ ಎಂಜಾಯ್ ಮಾಡ್ಬೋದು. ಒಂದು ರಿಫ್ರೆಶ್ಮೆಂಟು. ಚಾಮುಂಡಿ ಬೆಟ್ಟದಿಂದ ವಾಕಬಲ್ ಡಿಸ್ಟೆನ್ಸ್ ಅಂದ್ರೆ ಜಾಕಿ ಕ್ವಾರ್ಟರ್ ಸರ್ಕಲ್ ಇಂದ ಬರ್ತೀನಿ ಅಂದ್ರೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ವಾಕಿಂಗ್ ಹೋಗುವಂಥವ್ರು, ಕಾರಂಜಿ ಲೇಕ್ಗೆ ಹೋಗುವಂಥವ್ರು, ಝೂಗೆ ಹೋಗುವಂಥವ್ರು ಎಲ್ರಿಗೂ ತುಂಬಾ ಹತ್ರ ಆಗುತ್ತೆ. ಸೊ ಪಾಯಿಂಟ್ ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸಿ ನಾವು ಈ ಪ್ಲೇಸಲ್ಲೇ ಮಾಡಬೇಕು ಅಂತ GST office ಎದುರುಗಡೆ ಸಿದ್ಧಾರ್ಥ ಲೇಔಟ್ನಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಸರ್, ಗೆಸ್ಟ್ ಬಂದು ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು, mysuru ಮಹಾರಾಜರು. ಕಿಂಗ್ಸ್ ಕಾಫಿ ಅಂತ ಹೆಸರಿಟ್ಟಿದೀವಿ ಅಂತಂದ್ರೆ ಅದು ಕಿಂಗ್ ಬಂದು ಇನಾಗ್ರೇಟ್ ಮಾಡಿದ್ರೆ ಅದ್ರ ಚಾಮೆ ಬೇರೆ ಇರುತ್ತೆ ಅಂತ ಅನಿಸ್ತು. ಸೊ ಅದು ಅಲ್ಲದೆ ನಮ್ದು ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ನಮಗೆ ಯದುವೀರ್ ಸರ್ ಇಂದಾನೆ ಮಾಡಿಸ್ಬೇಕು ಅಂತ ಬಹಳ ಆಸೆ ಇತ್ತು, ಮೈಸೂರವರಾಗಿರೋದ್ರಿಂದ. ಸೊ ಒಡೆಯರ್ ಕೈಲಿ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಇವತ್ತು ಅವ್ರು ಬಂದು ನಮ್ಮ ಆಸೆನ ಸಾಕಾರಗೊಳಿಸಿದ್ದಾರೆ. ಯದುವೀರ್ ಸರ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹರಿಪ್ರಸಾದ್ ನನ್ನ ಹೆಸರು. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆ ತನಕನೂ ಇರುತ್ತೆ ನಮ್ಮ ಫ್ರಾಂಚೈಸಿ ಓಪನ್ ಇರುತ್ತೆ. ಸೊ ಯಾವ್ದು ಗ್ಯಾಪ್ ಇರಲ್ಲ ನಮಗೆ. ಸ್ಯಾಟರ್ಡೆ ಸಂಡೇಸ್ ಆಗಲಿ, ಬೇರೆ ಯಾವುದೇ ಒಂದು ಫೆಸ್ಟಿವಲ್ ಹಾಲಿಡೇಸ್ ಅಂತ ಯಾವ್ದು ಇರಲ್ಲ. ಪ್ರತಿದಿನ ಕಾಫಿ ಶಾಪ್ ಓಪನ್ ಮಾಡ್ತೀವಿ. ಎಲ್ಲರೂ ಬಂದು ಕಾಫಿನ ಸವಿಬೋದು, ಚಾಟ್ಸ್ನ ತಿಂದು ಎಂಜಾಯ್ ಮಾಡ್ಬೋದು. ಕಾಫಿ ಜೊತೆ ಚಾಟ್ಸ್, ಸ್ನಾಕ್ಸ್ ಎಲ್ಲ ಇರುತ್ತೆ. ಸೊ ಕಾಫಿ ಒಂದೇ ಅಲ್ಲ, ಅರೌಂಡ್ 80, ನಮ್ಮಲ್ಲಿ 80+ ಪ್ರಾಡಕ್ಟ್ಸ್ ಮೆನ್ಯೂ ಇದೆ. ಸೊ ಎಲ್ಲಾನು ಎಂಜಾಯ್ ಮಾಡ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆದವ್ರ ತನಕ ತಿನ್ನುವಂಥದ್ದು. 100% pure veg, moreover pure veg concept ಮಾಡಿರೋದು, 100% ವೆಜ್. ಅದಕ್ಕೋಸ್ಕರ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು ಇದರಲ್ಲಿ.
ಅನುಭವ ಏನಾದ್ರು ಇತ್ತ ಸರ್? ಅಂದ್ರೆ ಇದನ್ನ ಮಾಡಕ್ಕೆ ಸಾಕಷ್ಟು ಅನುಭವಗಳು
ಆಕ್ಚುಲಿ ಇದಕ್ಕೆ ಅನುಭವ ಅಂತಂದ್ರೆ ಫ್ರಾಂಚೈಸಿ ಇದ್ದಿದ್ರಿಂದ ನಮ್ಗೇನು ಅನುಭವ ರಿಕ್ವೈರ್ಮೆಂಟ್ ಇರಲಿಲ್ಲ. ಸೊ ಫ್ರಾಂಚೈಸಿ ಕಿಂಗ್ಸ್ ಕಾಫಿ ಕೋ ಏನ್ ಕಂಪನಿ ಇದೆ, ಅವ್ರ ಕಡೆಯಿಂದ ನಮಗೆ ತುಂಬಾ ಸಹಕಾರ ಸಿಕ್ಕಿದೆ. ಅವರು ಹೆಜ್ಜೆ ಹೆಜ್ಜೆಲ್ಲೂ ನಮ್ಮ ಜೊತೆಲಿ ನಿಂತ್ಕೊಂಡು ಈ ಫ್ರಾಂಚೈಸಿನ ಓಪನ್ ಮಾಡೋ ತನಕ ಜೊತೆಯಾಗಿ ನಿಂತ್ಕೊಂಡು ಹೆಲ್ಪ್ ಮಾಡಿದ್ದಾರೆ. ಇನ್ ಮುಂದೆ ಕೂಡ ಅವ್ರು ಅದೇ ರೀತಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ನಮಗೆ ತುಂಬಾನೇ ಖುಷಿ.
ಅವರಿಂದಾನೇ ಆಕ್ಚುಲಿ ನಮಗ್ ತುಂಬಾ ಇದು ಅಂದ್ರೆ ಈ ಆಪರ್ಚುನಿಟಿ ಅವ್ರು ಕೊಟ್ಟಿರೋದಕ್ಕೆ ನಾವು ಮಾಡೋಕ್ಕಾಗಿರೋದು. ಸೊ ಅವ್ರಿಗೆ ನಾವು ತುಂಬಾ thanks ಅಂತ ಹೇಳ್ತೀವಿ. ಅಂಡ್ ಅವ್ರ ಹೆಸರು ನಯನ್ ಅಂಡ್ ಅಮೃತ ಅಂತ, ಅವ್ರ ಫೌಂಡರ್ ಆಕ್ಚುಲಿ. ಅವ್ರ ಒಂದ್ ನಿಮಿಷ ಕರಿತೀವಿ ಅವ್ರನ್ನ.
ಆಫರ್ ಏನಾದ್ರು ಕೊಟ್ಟಿದ್ದೀರ ಅಂದ್ರೆ ಇನಾಗ್ರೇಷನ್?
ಇನಾಗ್ರಲ್ ಆಫರ್ ಅಂತೇಳಿ ನಮ್ಮಲ್ಲಿ ಕಾಫಿ ಪ್ರೈಸ್ ಜೊತೆ 25 ರುಪೀಸ್ಗೆ ಒಂದು ಕಾಫಿ ಜೊತೆನಲ್ಲಿ ಒಂದು ಸಮೋಸನ ನಾವು ಇನಾಗ್ರಲ್ ಆಫರ್ ಆಗಿ ನಾವು ಇಟ್ಟಿದ್ದೀವಿ.
ಎಷ್ಟು ದಿನ ಇರ್ತದೆ ಸರ್?
ಆಕ್ಚುಲಿ ಇನಾಗ್ರೇಷನ್ ಡೇ ಅಲ್ಲಿ ನಾವು ಇಟ್ಕೊಂಡಿದೀವಿ. ಫರ್ದರ್ ನಾವು ಹೊಸ ಹೊಸ ಆಫರ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಸೊ ಇಂಟ್ರೊಡ್ಯೂಸ್ ಮಾಡಿದಾಗ ನಾವು ಅಲ್ಲಲ್ಲೇ ಪಬ್ಲಿಷ್ ಮಾಡ್ತೀವಿ. ಇವತ್ತು ಮೊದಲನೇ ದಿನ ಮಾತ್ರ ಅವಕಾಶ ಕೊಟ್ಟಿದ್ದೀವಿ.
ಅಲ್ಲಲ್ಲ, ಇಲ್ಲಿ ವರ್ಕರ್ಸ್ಗೆ ಎಷ್ಟು?
ವರ್ಕರ್ಸ್ಗೆ ಇಲ್ಲಿ 15 ಜನ ಎಂಪ್ಲಾಯೀಸ್ ಇದ್ದಾರೆ. ಇವಾಗ ಕರೆಂಟ್ಲಿ ಎರಡು ಶಿಫ್ಟ್ ರನ್ ಮಾಡ್ತಾ ಇದೀವಿ. 15 ಜನ ಎಂಪ್ಲಾಯೀಸ್ ಇರ್ತಾರೆ. ಸೊ ಇನ್ ಮುಂದೆ ದೊಡ್ಡದಾಗ್ತಾ ಇದ್ದಾಗೆ ನಮಗೂ ಬೇರೆ ಒಂದು ವೆಂಚರ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದಾಗ ಇದು ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಅನ್ನೋದು ನಂಬಿಕೆ ನನಗಿದೆ.
Thank you, thank you.
Thank.
ನಮಸ್ತೆ, ಕಿಂಗ್ಸ್ ಕಾಫಿಯಿಂದ ನಾನು ಅಮೃತ ಅಂತ ಮಾತಾಡ್ತಾ ಇದ್ದೀನಿ. ನಮ್ದು ಕಿಂಗ್ಸ್ ಕಾಫಿ ಸ್ಟಾರ್ಟ್ ಆಗಿದ್ದು 2021ನೇ ಇಸ್ವಿ ನವೆಂಬರ್ ಅಲ್ಲಿ ಸ್ಟಾರ್ಟ್ ಆಗಿದ್ದು. ನಮ್ದು ಓನ್ ಔಟ್ಲೆಟ್ 3 ಔಟ್ಲೆಟ್ಸ್ ಮಾಡಿದ್ವಿ. ತುಂಬಾ ಜನ ಫ್ರಾಂಚೈಸಿ ಬೇಕು ಅಂತ ಕೇಳ್ತಾ ಇದ್ರು, ತುಂಬಾ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು. ಹಾಗಾಗಿ ಫ್ರಾಂಚೈಸಿನ ಸ್ಟಾರ್ಟ್ ಮಾಡಿದ್ವಿ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿದೆ ಇವಾಗ ತುಂಬಾ ಜನಕ್ಕೆ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ಮೈಸೂರಲ್ಲೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಈ ಬ್ರಾಂಚ್ ನ ಫ್ರಾಂಚೈಸಿ ತಗೊಂಡಿದ್ದಾರೆ ಮೋನಿಕಾ ಮತ್ತೆ ಹರಿಪ್ರಸಾದ್ ಸರ್ ಇಬ್ರು. ಅವ್ರಿಗೆ ಗುಡ್ ಲಕ್ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಚೆನ್ನಾಗಿ ಬಿಸ್ನೆಸ್ ಆಗ್ಲಿ ಅವರಿಗೆ. ಸಿದ್ಧಾರ್ಥ ಲೇಔಟ್ ಇಂದ ತುಂಬಾ ಜನ ಕಸ್ಟಮರ್ಸ್ ಇದ್ದಾರೆ. ನಮ್ಮ ಕೋರ್ಟ್ ಹತ್ರ ಒಂದ್ ಶಾಪ್ ಇದೆ ನಮ್ದು, ಅಲ್ಲಿಗೆ ತುಂಬಾ ಜನ ಬರ್ತಾರೆ. ಸೊ ಇವಾಗ ಇದೇ ಏರಿಯಾದಲ್ಲಿ ಆಗಿರೋದು ಎಲ್ಲರಿಗೂ ತುಂಬಾ ಖುಷಿ ಕೊಟ್ಟಿದೆ. ಸೊ ಒಳ್ಳೆ ಸರ್ವಿಸ್ ಕೊಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ.
ಮತ್ತೆ ಫ್ರಾಂಚೈಸಿ ತಗೊಳಕ್ಕೆ ಯಾರಿಗಾದ್ರೂ ಇದ್ರೆ ಏನೇನ ಅನುಮತಿ
ಹಾ, ನಮ್ದೇ ಆದಂತ ಫ್ರಾಂಚೈಸಿ ಫೀಸ್ ಇರುತ್ತೆ, ಮತ್ತೆ ಎವ್ರಿ ಮಂತ್ ಸೇಲ್ಸ್ ಅಲ್ಲಿ ರಾಯಲ್ಟಿ ಇರುತ್ತೆ. ಸೊ ಅದು ತುಂಬಾ ಇರುತ್ತೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್. ಅದನ್ನೆಲ್ಲ ಡೀಟೇಲ್ ಆಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ.
ಅವಕಾಶ ಸಿಗುತ್ತಾ ನಿಮ್ಮಲ್ಲಿ?
ಹಾ, ಖಂಡಿತವಾಗ್ಲೂ ಇದೆ. ನಾವು ಅಕ್ರಾಸ್ ಇಂಡಿಯಾ ಫ್ರಾಂಚೈಸಿ ಕಾಲ್ ಮಾಡಿದೀವಿ. ಮೈಸೂರಿಗೆ ಈಗ ಫ್ರಾಂಚೈಸಿ ಕ್ಲೋಸ್ ಆಗಿದೆ. ಇದು ಫೋರ್ತ್ ಫ್ರಾಂಚೈಸಿ ಔಟ್ಲೆಟ್ ಓಪನ್ ಆಗಿರೋದು ಮೋನಿಕಾ ಅವ್ರದ್ದು.
ಮೈಸೂರಲ್ಲೇ ಫೋರ್?
ಇದು ಫೋರ್ತ್ ಒನ್, ಮೈಸೂರಲ್ಲಿ ಫೋರ್ತ್. ಹೌದು.
ಇದು ಆಕ್ಚುಲಿ ಫೋರ್ತ್ ಒನ್. ಇನ್ನು ಮೇಟ್ಗಳಲ್ಲಿ ಓಪನ್ ಆಗೋದಕ್ಕಿದೆ 13ಗೆ. ಅದಾದ್ಮೇಲೆ ವಿಜಯನಗರ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಓಪನ್ ಆಗೋದಕ್ಕಿದೆ. ಅದಾದ್ಮೇಲೆ ಇನ್ನೂ ಮೂರ್ನಾಲ್ಕು ಓಪನಿಂಗ್ ಆಗೋದಕ್ಕಿದೆ. ಮೈಸೂರಿನಲ್ಲಿ ಪೆಂಡಿಂಗ್ ಇರೋದು. ಬ್ಯಾಂಗ್ಳೂರ್ 800 ಕ್ರಾಸ್ನಲ್ಲಿ ಒಂದು ಓಪನ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ BTM layout, Jayanagar ಎಲ್ಲ ಓಪನ್ ಆಗ್ತದೆ. ಆಲ್ಮೋಸ್ಟ್ ಇನ್ನ ಒಂದು ಎಂಟು ಲೈನಪ್ ನಲ್ಲಿ ಇದೆ ಓಪನಿಂಗಿಗೆ. ಸೊ ಅದಿಷ್ಟು ಪೆಂಡಿಂಗ್ ಇದೆ. ಸೊ ಇದು ಫೋರ್ತ್ ಒನ್. ಕಿಂಗ್ಸ್ ಕಾಫಿ ಅಂತಂದ್ರೆ mysuru ಅಂದ್ರೆ ಹಾಜರು. ಸೊ ಆ ಬೇಸ್ ಮೇಲೆ ನೇಮ್ನ ಇದು ಮಾಡ್ಕೊಂಡಿದ್ದೀವಿ. ಮೈಸೂರಿಗೆ ಒಂದು ಟ್ರಿಬ್ಯೂಟ್ ಅನ್ನೋದು ಒಂದು ಇದಾಗಬೇಕು. ನಮ್ಮ mysuru ಬ್ರ್ಯಾಂಡ್ ಹೊರಗಡೆಗೆ ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಸೊ ಅದಕ್ಕೋಸ್ಕರನೇ ಇದನ್ನ ಇಲ್ಲಿ ತನಕ ತಗೊಂಡು ಹೋಗ್ತಾ ಇದ್ದೀವಿ.
ಟೋಟಲ್ ಎಷ್ಟು ಇದೆ ಸರ್?
ಸರ್, ನಮ್ದು ಮೂರು. ಫ್ರಾಂಚೈಸಿ ಓಪನ್ ಆಗ್ತಾ ಇರೋದು ಓವರ್ ಆಲ್ 12 ಓಪನ್ ಆಗ್ತಾ ಇದೆ. ನಮ್ದು ಇದಿಷ್ಟು ಇದೆ. ಓವರ್ ಆಲ್ 15 ಇದೆ ಈಗ ಪ್ರೆಸೆಂಟ್. ಇದಕ್ಕೆ ನಯನ್ ಕುಮಾರ್ ಅಂತ ಹೇಳಿ. Thank you, thank.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ, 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 ಶ್ರೀಗರಿ ನಿಮ್ಮ ಮನದಾಳದ ಗರಿ.